ಬೆಳಗ್ಗೆ ವಸೂಲಿಗೆ ಬಂದಂತ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಬೆಳಬೆಳಗ್ಗೆನೆ ವಸೂಲಿ ಮಾಡೋದಕ್ಕೆ ಬಂದ್ಬಿಟ್ಟಿದ್ದಾರೆ. ಫೈನಾನ್ಸ್ ಸಿಬ್ಬಂದಿ ಸಾಲ ಪಡೆದವರ ಮಧ್ಯೆ ವಾಗ್ವಾದ ಆಗಿದೆ. ಹಾಸನ ಜಿಲ್ಲೆಯ ಅರಕಲಗೂಡಿನ ಕಾಳೇನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಹಾಸನ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ. ಬೆಳಬೆಳಗ್ಗೆನೆ ಲಗೇಜ್ ಹಿಡ್ಕೊಂಡು ಬಂದ್ಬಿಟ್ಟಿದ್ದಾರೆ, ಸಾಲ ಕೊಡಿ ವಾಪಸ್ ಮಾಡಿ ಅಂತ. ಫೈನಾನ್ಸ್ನಲ್ಲಿ ಐವತ್ತು ಸಾವಿರ ಸಾಲ ಪಡೆದಂಥ ರವಿ ದಂಪತಿ ಐವತ್ತು ಸಾವಿರ ತೀರ್ಸೋಕ್ಕೂ ಕಷ್ಟಪಡ್ತಿದ್ದಾರೆ ಪಾಪ. ಇಂದು ಬೆಳಗ್ಗೆ ಸಾಲ ವಸೂಲಿಗೆ ಬಂದಂಥ ಸಿಬ್ಬಂದಿ ಬೆಳ್ಳಂಬೆಳಗ್ಗೆ ಮನೆಗೆ ಬಂದು ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಬರ್ತಾ ಇದೆ. ಹೆಲ್ಮೆಟ್ ಧರಿಸಿ ಬಂದು ಸಾಲ ಮರುಪಾವತಿಗೆ ತಾಕೀತನ್ನ ಮಾಡ್ತಾ ಇದ್ದಾರೆ. ನನ್ನ ಬಳಿ ಹಣ ಇಲ್ಲ ಅಂತ ಸಾಲ ಪಡೆದಂತ ರವಿ ಹೇಳ್ತಿದ್ದಾರೆ. ಸಾಲ ಪಡೆದ್ಮೇಲೆ ಸಾಲ ವಾಪಸ್ ಕೊಡಬೇಕು, ಆದರೆ ಹಣ ಇಲ್ಲ ಸದ್ಯಕ್ಕೆ ಅಂತ ಹೇಳ್ತಾರೆ. ಹಣ ಕಟ್ಟೋವರೆಗೂ ಹೋಗಲ್ಲ ಅಂತ ಫೈನಾನ್ಸ್ ಸಿಬ್ಬಂದಿ ಅಲ್ಲೇ ಠಿಕಾಣಿ ಹೊಡೆದಿದ್ದಾರೆ. ಹೀಗಾಗಿ ಈ ವೇಳೆ ಫೈನಾನ್ಸ್ ಸಿಬ್ಬಂದಿ ಮತ್ತು ರವಿ ನಡುವೆ ಮಾತಿನ ಚಕಮಕಿ ಆಗಿದೆ. ಆ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಾ.
ಕೂಗಾಡ ಹೊತ್ತಿಗೆ ಮತ್ತೆ ಅಲ್ಲಿಂದ ಬಂದಿದ್ದು ನಾನು. ಕೂಗ ಅಗಡಿದ್ಕೆ
ಸುಮ್ನೆ ರಮ್ಮ, ನೀವು ನೀವು ಅಲ್ಲೇ ಇದ್ರೆ ತಾನೆ.
ಅಲ್ಲ, ಕೂಗ ಅಳದ್ಕೆ ಮತ್ತೆ ಬಾಕ್ಲ ಕೂತ್ಕೊಂಡ ಯಾವ ನನ್ನ ಮಗನ ಚೀಟಿಯನ್ನು ಹೇಳಿಲ್ಲ.
ಮತ್ತೆ ಮತ್ತೆ ನೀವು ಗಾಡಿ ಅಂದ್ರೆ ಇನ್ನೇ ಮಾಡಕ್
ಬಾಕ್ಲ ಕೂತ್ಕೊಂಡ ಯಾವನೂ ಹೇಳಿಲ್ಲ. ಬಾಕ್ಲ ಕೂತ್ಕೊಳಕ್ ಬಾಯಗಡಿಕೆ
ಹೇಳಿ ಬರತ್ತಾ?
ಅವ್ರಿಗೆ ಮಾಡಿ ಕೆಲ್ಸ ಪಾಠ ಕಲ್ಸಿರೋ ಸರ್ ಅದಕ್ಕಂತೆ ಏನ್ ಕಾಣದಂಗೆ ಯಾವುದೂ ಇಲ್ಲ. ಇತ್ತು ಲಾಕ್ಡೌನ್ ಮಿಂಚಾಗಿ ಇವ್ನ ಕಾನೂನು.
ನಾವು ಕೂಗಾಡ್ತಿದೇವೆ, ಅಲ್ಲ ನಾವು ಕೂಗಾಡ್ತಿದೇವೆ.
ಕೂಗಾಡ ಹೊತ್ತಿಗೆ ಮತ್ತೆ ಅಲ್ಲಿಂದ ಬಂದಿದ್ದು ನಾನು. ಕೂಗ ಅಗಡಿದ್ಕೆ
ಸುಮ್ನೆ ರಮ್ಮ, ನೀವು ನೀವು ಅಲ್ಲೇ ಇದ್ರೆ ತಾನೆ.
ಅಲ್ಲ, ಕೂಗ ಅಳದ್ಕೆ ಮತ್ತೆ ಬಾಕ್ಲ ಕೂತ್ಕೊಂಡ ಯಾವ ನನ್ನ ಮಗನ ಚೀಟಿಯನ್ನು ಹೇಳಿಲ್ಲ.
ಮತ್ತೆ ನೀವು ಗಾಡಿ ಅಂದ್ರೆ ಇನ್ನೇ ಮಾಡಕ್
ಬಾಕ್ಲ ಕೂತ್ಕೊಂಡ ಯಾವನೂ ಹೇಳಿಲ್ಲ. ಬಾಕ್ಲ ಕೂತ್ಕೊಳಕ್ ಬಾಯಗಡಿಕೆ
ಹೇಳಿ ಬರತ್ತಾ?
ಅವ್ರಿಗೆ ಮಾಡಿ ಕೆಲ್ಸ ಪಾಠ ಕಲ್ಸಿರೋ ಸರ್ ಅದಕ್ಕಂತೆ ಏನ್ ಕಾಣದಂಗೆ ಯಾವುದೂ ಇಲ್ಲ. ಇತ್ತು ಲಾಕ್ಡೌನ್ ಮಿಂಚಾಗಿ ಇವ್ನ ಕಾನೂನು.
ನಾವು ಕೂಗಾಡ್ತಿದೇವೆ.
ರೈಟ್, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಹಾಸನ ಪ್ರತಿನಿಧಿ ಮಂಜುನಾಥ್ ಜಾಯ್ನ್ ಆಗ್ತಾರೆ. ಮಂಜುನಾಥ್, ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ ಕರೆಕ್ಟಾಗಿ ಮನೆ ಬಾಗಿಲು ಮುಂದೆನೇ ನಿಂತ್ಕೊಂಡ್ಬಿಡಿದಾರೆ, ಕೂತ್ಕೊಂಡ್ಬಿಡಿದಾರೆ ಪುಣ್ಯಾತ್ಮ. ಈ ಒಂದು ಘಟನೆ ಈಗ ಇಷ್ಟೆಲ್ಲ ಸರ್ಕಾರ ಮಾಡ್ತಿದೆ ಅಂತ ಹೇಳ್ತಾ ಇದೆ. ಒಂದು ಕಡೆಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ, ಇನ್ನೊಂದು ಕಡೆಗೆ ಈ ವಸೂಲಿ ದಂಧೆ ಅಥವಾ ಕಿರುಕುಳ ಇನ್ನೂ ಕೂಡ ಮುಂದುವರ್ತಾ. ಈ ಘಟನೆ ನಡೆದಿದ್ದು ಯಾವಾಗ? ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತ ಆಗಲಿ ಪೊಲೀಸರಾಗಲಿ ಏನಾದ್ರು ಕ್ರಮ ಕೈಗೊಳ್ತಾ ಇದ್ದಾರಾ?
ಪ್ರಮೋದ್, ಈ ಘಟನೆ ಆಗಿರ್ತಕ್ಕಂಥ ಇವತ್ತು ಬೆಳಗ್ಗೆ ಈ ಮೈಕ್ರೋ ಫೈನಾನ್ಸ್ನ ಕಿರುಕುಳ ಯಾವ ಮಟ್ಟಿಗೆ ಇರ್ತದೆ ಅಂತ ಹೇಳೋದಕ್ಕೆ ಇದೊಂದು ಕೂಡ ಸಾಕ್ಷಿ ಆಗುತ್ತೆ. ಬೆಳಗ್ಗೆ ಸುಮಾರು ಏಳರಿಂದ ಏಳುವರೆ ಗಂಟೆಗೆನೆ ಆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಮನೆ ಬಳಿ ಬಂದು ಕೂತ್ಕೊಳ್ತಾರೆ. ಏನು ಇದು ಕಾಳೆನಹಳ್ಳಿ ಗ್ರಾಮದ ರವಿ ಮತ್ತೆ ಪ್ರಭಾ ಅಂತಕ್ಕಂಥ ದಂಪತಿ ತಮ್ಮ ತುರ್ತು ಆರ್ಥಿಕ ಸಹಾಯಕ್ಕಾಗಿ ಐವತ್ತು ಸಾವಿರ ಸಾಲವನ್ನ ಪಡ್ಕೊಂಡಿರ್ತಾರೆ. ಅದಕ್ಕೆ ಈಗಾಗಲೇ ಸಾಕಷ್ಟು ಬಡ್ಡಿಯನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೆ ಇದರೆಲ್ಲದರ ನಡುವೆ ಇಷ್ಟೆಲ್ಲ ಬೆಳವಣಿಗೆ ಆಗ್ತಿರ್ತಕ್ಕಂಥ ನಡುವೆ ಕೂಡ ಆತ ಏನು ಸಾಲ ವಸೂಲಾತಿಗಾಗಿ ಮನೆ ಬಳಿ ಬಂದಿದ್ದಾನೆ. ಈಗ ಸದ್ಯಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಅಸಲು ಕಟ್ಟಕ್ಕೂ ಹಣ ಇಲ್ಲ, ಬಡ್ಡಿ ಕಟ್ಟಲಿಕ್ಕೂ ಹಣ ಇಲ್ಲ, ಕೊಡ್ತೀವಿ, ನೀವು ಇಲ್ಲಿಂದ ಹೋಗಿ ಅಂತ ಹೇಳಿದ್ರೆ ಇಲ್ಲ, ನೀವು ಹಣ ಕೊಡೋವರೆಗೂ ಕೂಡ ನಾವು ಹೋಗೋದಿಲ್ಲ ಅಂತೇಳಿ ಮನೆ ಬಾಗಿಲಲ್ಲೇ ಕೂತಿರ್ತಕ್ಕಂಥ ಒಂದು ಘಟನೆ. ಹಾಗಾಗಿನೇ ಆ ಒಂದು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಮತ್ತೆ ಆ ಕುಟುಂಬದ ನಡುವೆ ವಾಗ್ವಾದ ಆಗಿರ್ತಕ್ಕಂಥದ್ದು. ಏನು ಸಾಕು ದೊಡ್ಡ ಪ್ರಮಾಣದಲ್ಲಿ ಸಾಲ ಪಡ್ಕೊಳ್ಳಿಲ್ಲ ಅಂತಂದ್ರೂ ಕೂಡ ಅದೇ ಹೆಚ್ಚು ಅದಕ್ಕೆ ಯಾವ ಅಸಲನ್ನು ಎಷ್ಟು ಪಡ್ಕೊಂಡಿರ್ತಾರೆ ಅದ್ರ ಎರಡು ಪಟ್ಟು ಬಡ್ಡಿಯನ್ನ ಕಟ್ಟಿದ್ರು ಕೂಡ ಮತ್ತೆ ಬಡ್ಡಿ ಕಟ್ಟಬೇಕು ಅಂತೇಳಿ ಕಿರುಕುಳ ಆಗ್ತಿರ್ತಕ್ಕಂಥ ಆರೋಪವನ್ನು ಈಗ ರವಿ ಕುಟುಂಬ ಮಾಡ್ತಾ ಇದೆ. ನೀವು ಇಲ್ಲಿಂದ ಹೋಗಿ, ನಾವು ಸಾಲ ಪಡ್ಕೊಂಡಿದೀವಿ, ಹೌದು ಕಟ್ತೀವಿ ನಾವು, ಆದ್ರೆ ಈಗ ತಕ್ಷಣಕ್ಕೆ ನಮ್ಮ ಹತ್ರ ಹಣ ಇಲ್ಲ ಅಂತಂದ್ರೂ ಕೂಡ ನೀವು ಹಣ ಕೊಡೋವರೆಗೂ ಕೂಡ ನಾನು ಇಲ್ಲಿಂದ ಎದ್ದು ಹೋಗಲ್ಲ ಅಂತೇಳಿ ಪಟ್ಟಿಡ್ದು ಕೂತಿದ್ದೀನಿ. ಜೊತೆಗೆ ಈಗ ಏನ್ ಇಷ್ಟೆಲ್ಲ ಮೈಕ್ರೋ ಫೈನಾನ್ಸ್ನ ಕಿರುಕುಳದ ಅಟ್ಟಹಾಸ ನಡೀತಿದೆ. ಹಾಗಾಗಿ ಆತ ಹೆಲ್ಮೆಟ್ ಹಾಕೊಂಡು ಬಂದಿದ್ದಾನೆ. ಅಂದ್ರೆ ತಾವು ಮೊಬೈಲ್ ಚಿತ್ರೀಕರಣ ಮಾಡಿದ್ರು ಕೂಡ ತಾನು ಯಾರು ಅಂತೇಳಿ ಗೊತ್ತಾಗ್ಬಾರ್ದು ಅಂತೇಳಿ ಹೆಲ್ಮೆಟ್ ಹಾಕೊಂಡೇ ಬಂದು ಮನೆ ಬಳಿ ಕೂತಿದ್ದಾನೆ. ಇದೆಲ್ಲದರ ನಡುವೆ ಗ್ರಾಮಸ್ಥರು ಕೂಡ ಬಂದಾಗ ಆತ ಅಲ್ಲಿಂದ ಕಾಲ್ಕಿತ್ತ.
ಅರಕಲಗೂಡಿನ ತಾಲೂಕಿನ ಕೊಣನೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಈಗ ಸ್ಥಳಕ್ಕೆ ಇನ್ನೂ ಯಾವ ಯಾವುದೇ ಅಧಿಕಾರಿ ಆಗಲಿ ಮತ್ತೆ ಆಗಲಿ ಇನ್ನೂ ಕೂಡ ಭೇಟಿ ಕೊಟ್ಟಿಲ್ಲ. ಈಗಷ್ಟೇ ಇವತ್ತು ಬೆಳಿಗ್ಗೆ ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು. ಸೊ ಕುಟುಂಬ ಹೇಳ್ತಕ್ಕಂಥ ವಿಷಯ, ಹೌದು ನಾವು ಸಾಲ ಪಡ್ಕೊಂಡಿದ್ವಿ, ನಮಗೆ ಕಷ್ಟ ಇತ್ತು, ಇದಕ್ಕಾಗಲೇ ಸಾಕಷ್ಟು ಬಡ್ಡಿಯನ್ನು ಕೂಡ ಕಟ್ಟಿದ್ದೀವಿ, ಅದೇ ಇನ್ನೂ ಕೂಡ ಕಟ್ಟಲಿಕ್ಕೆ ನಮ್ಗೆ ಸಮಯಾವಕಾಶ ಕೊಡಿ ಅಂತೇಳಿ ಕೇಳ್ಕೊಂಡ್ರು ಕೂಡ ಅದಕ್ಕೆ ಅವಕಾಶ ಕೊಡದೆ ಕಿರುಕುಳ ಕೊಡ್ತಿದ್ದೀರ ಅಂತಕ್ಕಂಥ ಆರೋಪನ ಈಗ ರವಿ ಕುಟುಂಬ ಮಾಡ್ತಿರ್ತಕ್ಕಂಥದ್ದು. ಪ್ರಮೋದ್.
Thank you Manjunath ಎಲ್ಲ ಮಾಹಿತಿಗಾಗಿ.